ಎಲ್ಲರೂ ನಮಸ್ಕಾರ ಆಗ್ಲೇ ಯಾರೋ ಬರ್ದಿದ್ದೆ ಇಲ್ಲ ಅಂದ್ರೆ ಸ್ಟೇಜ್ ಹತ್ತದಾಗ ಮೈಕ್ ಇಡ್ದಾಗ ಎರಡು ಡೆಂಪಾಗುತ್ತೆ ಯಾವಾಗಲೂ ಒಂದು ಸ್ಟೇಜ್ ಹತ್ತದಾಗ ಕೆಲವ್ರಿಗೆ ಏನ್ ಮಾತಾಡೋದು ಅನ್ನೋ ಭಯ ನನಗೆ ಏನ್ ಮಾತಾಡ್ಬಿಡ್ತೀನೋ ಅನ್ನೋ ಭಯ ಅದು ಏನೋ ಮಾತಾಡಿರ್ತೀನಿ ಇನ್ನೇನೋ ಆಗುತ್ತೆ ಅದೊಂದು ಭಯ ಆಮೇಲೆ ಪ್ರತಿ ಸರಿ ಮೈಕ್ ಹಿಡಿದಾಗ ಒಂದು ಅನ್ಸುತ್ತೆ ಯಾವಾಗ್ಲೂ ಈಗ ಒಂದು ಹಳೆ ಮಾತಿತ್ತು ಲೇಖನಿ ಕತ್ತಿಗಿಂತ ಹರಿತ ಅಂತ ಹಂಗೆ ಮೈಕು ಮಾಕುಗಿಂತ ಶಾರ್ಪ್ ಬಂದ್ರೆ ಕುದುಗೆ ಬಂದ್ಬಿಡುತ್ತೆ ಒಂದ್ ಮಾತು ಹೆಚ್ಚು ಕಮ್ಮಿ ಆದ್ರೆ ಮೈಕು ಬಾಕಿ ನಮ್ಗೆ ಅದೊಂದು ಭಯ ಇದೆರಡ್ರ ಮಧ್ಯೆ ಯಾವಾಗ್ಲೂ ಮಾತಾಡಬೇಕು ಹಾಗಾಗಿ ಒಂದ್ ಸ್ವಲ್ಪ ಭಯದಲ್ಲಿ ಮಾತಾಡ್ತೇನೆ ಯಾವಾಗ್ಲು ಮಾದೇವ ಸಿನಿಮಾ ಎಲ್ಲಾ ಸಿನಿಮಾಗಳಲ್ಲೂ ನೆನಪು ಯಾವಾಗ್ಲೂ ಇದ್ದೇ ಇರುತ್ತೆ ಆ ನೆನಪುಗಳು ನಮ್ಮನ್ನು ಯಾವಾಗ್ಲೂ ನಾಪಸ್ತಾನೆ ಇರುತ್ತೆ ಆ ದಿನಗಳು ಅಥವಾ ನಾವು ಸ್ಕ್ರೀನ್ ಮೇಲೆ ಅವ್ರನ್ನೆಲ್ಲ ನೋಡಿದಾಗ ಮಾದೇವಲ್ ತುಂಬಾ ನೆನಪುಗಳಿದೆ ಅದರಲ್ಲಿ ಅಂದ್ರೆ ನಾವೀಗ ಒಂದ್ ಫಂಕ್ಷನ್ ಮಾಡೋದೇ ಆ ಸಿನಿಮಾನ ಜನಕ್ಕೆ ತಲುಪಿಸೋಕೆ ಅದನ್ನ ಪಬ್ಲಿಸಿಟಿ ಮಾಡೋಕೆ ನಾವೇನೋ ಮಾಡಿದೀವಿ ಅನ್ನೋದನ್ನ ಹೇಳೋಕೆ ಇಲ್ಲಿ ಎರಡು ವಿಚಾರ ಹೇಳಕ್ ಬಂದಿದ್ದೀನಿ ಒಂದು ಈ ಸಿನಿಮಾದ ಪಬ್ಲಿಸಿಟಿಗಾಗಿ ಇನ್ನೊಂದು ನಾನು ಆ ಒಂದು ವಾರ ಶಿವಮೊಗ್ಗ ಅಲ್ಲಿ ವಿನೋಡ್ ಜೊತೆ ಕಳೆದಿದ್ದೆ ಅದರಲ್ಲಿ ಒಂದ್ ಎರಡು ವಿಚಾರಗಳು ಹೇಳ ಹೇಳೋದು ಹೇಳೋದಿದೆ ಆದ್ರೆ ಈ ಎರಡು ವಿಚಾರಗಳು ಖಂಡಿತ ಪಬ್ಲಿಸಿಟಿಯೂ ಅಲ್ಲ ಮೆಚ್ಚಕ್ಕೂ ಅಲ್ಲ ಮೆಚ್ಕೊಂಡು ಹೇಳ್ತಾ ಇರೋದು ಮೆಚ್ಚಕ್ ಹೇಳೋದ್ ಬೇರೆ ಮೆಚ್ಕೊಂಡು ಹೇಳೋದ್ ಬೇರೆ ಅಹ್ ಹಣ ನಿಮ್ಗೆ ಬಹುಶಃ ನೆನಪಿರೋದಿಲ್ಲ ಒಂದು ವರ್ಷದ ಮೇಲೆ ಆಯ್ತು ಮರ್ತಿರ್ತೀನಿ ನಿಮ್ಮ ರೆಗ್ಯುಲರ್ ಡೇಸ್ ಅದು ನಿಮ್ಮ ಪರ್ಮಿಷನ್ ಇಲ್ಲದೆ ಅದು ಹೆಂಗಾಗುತ್ತೋ ಗೊತ್ತಿಲ್ಲ ಬಟ್ ಹೇಳ್ತೀನಿ ನಾನು ನೋಡಿದ್ದು ನನ್ನ ವಿನೋ ಅಣ್ಣನ ಪರಿಚಯ ಮೊದಲು ರಾಬರ್ಟ್ ಸಿನಿಮಾ ಅಲ್ಲಿ ತೋಣ್ ಸಾರ್ ಮೂಲಕ ನಾನೇನೋ ಒಂದು ಏಟ್ ಮಾಡ್ಕೊಂಡು ಬಂದಿದೆ ಒಂದು ಚಿಕ್ಕ ಫೈಟ್ ಬಿಟ್ಟು ಪರಿಸ್ಥಿತಿ ಮಾತಾಡ್ತಾ ಏಟ್ ಆಗ್ಬೇಕಿದೆ ಇದೊಂದು ಜಾಗ ನೋಡ್ಕೊಳ್ಳಿ ಫೈಟ್ ಅಲ್ಲಿ ಅಂತ ವಿನೋ ಅಣ್ಣ ರಿಪ್ಸ್ ಎಲ್ಲ ಏಟ್ ಆಗಿತ್ತು ಚಿನ್ನ ನನಗೂ ಇಲ್ಲೆಲ್ಲ ಏಟ್ ಆಗ್ಬಿಟ್ಟಿದೆ ನೀನು ನೋಡ್ಕೊಳ್ಳೋ ಅಂತ ಅಲ್ಲಿಂದ ಆ ಗಾಯಗಳಿಂದ ಇಬ್ಬರು ಸ್ನೇಹ ಅಲ್ಲಿ ಪರಿಚಯ ಆಯ್ತು ಶಿವಮೊಗ್ಗಕ್ಕೆ ರೆಡಿ ಟೀಮ್ ಹೋಗಿದ್ರು ನನ್ನ ಶೆಡ್ಯೂಲ್ ಬಂತು ನಾನು ಹೋದೆ ಆ ಪರಿಚಯದಿಂದ ಅಣ್ಣ ಚೆನ್ನಾಗಿ ಮಾತಾಡ್ಸಿದ್ರು ಆ ಸ್ನೇಹದಿಂದ ಚಿನ್ನ ನೀನ್ ಮಧ್ಯಾಹ್ನ ಊಟಕ್ಕೆ ನನ್ನ ಜೊತೆ ಬಂದ್ಬಿಡ್ಬೇಕು ಕ್ಯಾರೋ ಏನೋ ಬಂದ್ಬಿಡು ಅಂತ ಹೇಳಿದ್ರು ಅಣ್ಣ ಇಲ್ಲ ನಿಮ್ಮ ಪರ್ಸನಲ್ ಸ್ಪೇಸ್ ನೀವು ಆರಾಮಾಗಿ ಊಟ ಮಾಡಿ ನಾನು ಟೀಮ್ ಜೊತೆ ಬರ್ತೀನಿ ಅಂತ ಇಲ್ಲ ಇಲ್ಲ ನೀನು ಬರಲೇಬೇಕು ಬರ್ತೀಯ ಅಂತ ಸರಿ ನನ್ನ ಇನ್ನೂ ಮಧ್ಯಾಹ್ನ ಶೂಟ್ ಇತ್ತು ನಾನು ಶೂಗೆ ಹಾಕೊಂಡು ಡೇಟ್ ಹೋಗಿದೆ ಅಣ್ಣ ಚಪ್ಪಲಿ ಇಲ್ಲ ಆತರ ಶೂಟ್ ಅಲ್ಲಿದ್ರು ಸರಿ ಅಲ್ಲೇ ಗೊತ್ತಿದೆ ನನ್ನ ಕರ್ಕೊಂಡು ಹೋದ್ರು ಊಟದ ಬ್ರೇಕಗೆ ಇದು ಖಂಡಿತ ಪಬ್ಲಿಸಿಟಿಗಲ್ಲ ಇದು ನಾನು ನೋಡಿದ್ದೀನಿ ಹೇಳೋದಕ್ಕೋಸ್ಕರ ಹೇಳ್ತಿದ್ದೀನಿ ಸರಿ ಇಬ್ರು ಹೋದ್ವಿ ಅವ್ರು ಚಪ್ಪಲಿ ಬಿಟ್ಬಿಟ್ರು ನನಗೆ ಚೆನ್ನಾಗ್ ಶೂ ಬಿಚ್ ಬಿಡು ಅಂತಂದ್ರು ನಾನು ಹೀರೋ ಅಲ್ ಹೈಜಿನಿಕ್ ಆಗಿಟ್ಟಿರ್ತಾರೆ ನೀಟ್ ನೀಟ್ ಆಗಿ ಇವ್ರದೇನೋ ಚಪ್ಪಲಿ ಬಿಟ್ಟರು ಇದು ದೊಡ್ಡ ಶೂ ಎಲ್ಲ ಬಿಚ್ಬೇಕಲ್ಲ ಅನ್ಕೊಂಡು ಮನ್ಸಲ್ಲಿ ಎಲ್ಲ ಶೂ ಎಲ್ಲ ಬಿಚ್ಚಿ ಒಳಗೋದೆ ಆಗಿದ್ ಇಲ್ಲಿಗೆ ಇರಲಿ ಶೂದು ಇದು ಆಮೇಲೆ ಇನ್ನೊಂದು ನೋಡಿದ ಅದು ವಿಚಾರ ಹೇಳ್ಬಿಡ್ತೀನಿ ಆಮೇಲೆ ರಿವರ್ಸ್ ಗ್ರೀನ್ ಪ್ಲೇ ತರ ಶೂದ್ ಬರ್ತೀನಿ ಒಳಗೋದೆ ಕ್ಯಾರೋವೆಲ್ ಫುಲ್ ಅಲ್ಲಿಂದ ಇಲ್ಲಿವರೆಗೂ ಟೇಬಲ್ ನೋಡಿಸಿದ್ರು ಇಡೀ ಕ್ಯಾರೋವೆಲ್ ಫುಲ್ಲು ಊಟ ಆಯ್ತು ಎಲ್ಲಾ ತರ ಸ್ವೀಟ್ ಇಂದ ಹಿಡ್ದು ಹೋಳಿಗೆ ಒಬ್ಬಟ್ಟು ಅಣ್ಣ ನಿಮ್ ದೋಸೆ ಇದು ರೆಗ್ಯುಲರ್ ಆಗಿ ನಡೆಯೋದು ಚಿಕನ್ ಫಿಶ್ ಎಲ್ಲ ಎಲ್ಲ ಎಲ್ಲಾ ತರ ಫುಡ್ ಇತ್ತು ಇಷ್ಟೊಂದು ಊಟ ಅಂತಂದೆ ಅದಕ್ಕೆ ಚಿನ್ನ ಎಲ್ಲರೂ ಬರೋಕ್ ಹೇಳಿದ್ದು ಇಲ್ಲಿ ಬನ್ನಿ ಅಂತ ಹೇಳಿದ್ದು ಅಂತ ಇದೇನು ಅನ್ಸುತ್ತೆ ಚಿನ್ನ ಊಟ ನೋಡಿ ಅಂದ್ರು ನಾನು ಅಣ್ಣ ನಿಮ್ ರಿಲೇಟಿವ್ಸು ನಿಮ್ ಫ್ರೆಂಡ್ಸ್ ತಂದಿಟ್ಟಿರ್ಬೋದು ಅಣ್ಣ ಅಂತ ಅಂದೆ ಇಲ್ಲ ಚಿನ್ನ ಇಲ್ಲ ರಿಲೇಟಿವ್ಸು ಫ್ರೆಂಡ್ಸು ಯಾರೋ ತಂದಿಟ್ಟಿದಲ್ಲ ಇದಿಷ್ಟು ಊಟ ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ದ ಯಾರು ಗೊತ್ತಾ ನಾನು ಬರಿ ಡಿ ಬಾಸ್ ನ ಫ್ರೆಂಡ್ ಅನ್ನು ಒಂದೇ ಕಾರಣ ಡಿ ಬಾಸ್ ನ ಪ್ರೀತಿಯ ತಮ್ಮನು ಒಂದೇ ಕಾರಣಕ್ಕೆ ನಾನು ಯಾವುದೇ ಊರಲ್ಲಿದ್ರು ಯಾವುದೇ ಹಳ್ಳಿಲಿದ್ರು ಪ್ರತಿ ದಿನ ಇದ್ರಿಷ್ಟು ಊಟ ಬರುತ್ತೆ ಇನ್ನೂ ಒಂದ್ ಮೂರ್ನಾ ಕ್ಯಾರ್ನ ಕ್ಯಾರಿಯರ್ ದೊಡ್ಡ ದೊಡ್ಡ ಮೂಲೆಯಲ್ಲಿತ್ತು ಆ ಪ್ರೀತಿಯ ಅಡಿಗೆ ವೇಸ್ಟ್ ಆಗಬಾರ್ದು ಅಂತ ಎಲ್ಲರೂ ಕರ್ಸ್ ಕುರ್ಸ್ ಊಟ ಮಾಡಿಸ್ತೀನಿ ಇದು ಡಿ ಬಾಸ್ ನ ಶಕ್ತಿ ಚಿಹ್ನ ಅಂತ ಹೇಳಿದ್ರು ಅದನ್ನ ನೋಡೋದು ಖುಷಿ ಆಯ್ತು ಆಶ್ಚರ್ಯನೂ ಆಯ್ತು ಅದಾದ್ಮೇಲೆ ಇನ್ನೊಂದು ನಾನು ನೋಡಿದಲ್ಲಿ ಅದೇ ರಿವರ್ಸ್ ಬಿಲ್ಪಿಡ ಪ್ರಕಾರ ಶೂ ಹತ್ರ ಬಂದ್ರೆ ಅಲ್ಲಿ ಹತ್ತದಾಗೆ ಕೇಳಿದ್ರು ಚಿನ್ನ ಬೇಜಾರಾಯಿತು ಶೂ ಬೀಚ್ ಬಾಂಧಿದಕ್ಕೆ ಅಂತ ಇಲ್ಲ ಅಣ್ಣ ಏನೋ ನೀವು ನೀಟ್ನೆಸ್ ಅದಿರ್ಬೋದು ಹೀರೋ ಆ ಥರದ್ದೆಲ್ಲ ಇರುತ್ತಲ್ಲ ನೀಟ್ ಇರುತ್ತೀರ ಅದಕ್ಕೆ ಅಂತ ಇಲ್ಲ ಅಲ್ಲ ಚಿನ್ನ ಎಲ್ಲ ಬೇಜಾರು ಮಾಡ್ಕೋಬೇಡ ಅಂತ ಅದು ದೊಡ್ಡ ದೊಡ್ಡ ಕೆರವೇನ ಅಣ್ಣ ಅದು ಫುಲ್ ಕೆರವೇನ್ ಒಂಚೂರು ಒಳಗೆ ಬಂದೆ ಒಂದು ಒಂದೂವರೆ ಅಡಿಗೆ ಎರಡು ಅಡಿಗಿಂತ ದೊಡ್ಡದೊಂದು ಫೋಟೋ ಇತ್ತು ಅಪ್ಪು ಸರ್ ಫೋಟೋ ನೀವು ಪೂಜೆ ಮಾಡಿದ್ರಿ ಅದಕ್ಕೆ ನೀವು ಪೂಜೆ ಮಾಡಿದ್ರಿ ಇಲ್ಲ ನಾನು ಪ್ರತಿದಿನ ಅಪ್ಪ ಸರ್ ಫೋಟೋ ಪೂಜೆ ಮಾಡ್ತೀನಿ ಅವ್ರ ಕಾಲ ನಾನು ಚಪ್ಪಲಿ ಹಾಕೊಂಡು ಕೆಲವೇ ಯಾರು ಚಪ್ಪಲಿ ಹಾಕೊಂಡು ಕ್ಯಾರೋ ಎತ್ತ ಬಿಡಲ್ಲ ಅದು ದೇವರಿರೋ ಜಾಗ ಅಂತ ಹೇಳಿದ್ರಿ ನೀವು ಎರಡು ಅದು ಅನುಭವ ಇದು ಪಬ್ಲಿಸಿಟಿ ಹೇಳ್ತಿಲ್ಲ ನಾನು ನೋಡಿ ಹೇಳ್ತಿದ್ ಅಲ್ಲಿಂದ ಸಿನಿಮಾಗೆ ಬಂದ್ರೆ ನವೀನ್ ಸರ್ ಥ್ಯಾಂಕ್ ಯು ಮೊದಲು ನಿಮ್ಗೆ ಥ್ಯಾಂಕ್ಸ್ ಹೇಳಬೇಕು ನಂದು ತುಂಬಾ ಕಷ್ಟ ಡೇಟ್ ಡೇಟ್ ಕೊಟ್ಬಿಟ್ಟಿದ್ದೆ ಒಂದು ಸಿನಿಮಾ ಬಿಡೋದ್ ಬೇಡ ಅಂತ ನಾನು ಇನ್ನೊಂದು ಸಿನಿಮಾ ಕೂದಲು ಕಟ್ ಮಾಡಲೇಬೇಕಿತ್ತು ಇವರು ಒಂದ್ ಡೇಟ್ ಹೇಳಿದ್ರು ಅಷ್ಟೇ ಇವ್ರು ಮುಗಿಸ್ಕೊಳ್ಳಿಲ್ಲ ಕೊನೆ ಅಂತ ಒಂದು ಮಂಗಳವಾರ ಬೆಳಗ್ಗೆ ನಾನು ಕಟ್ ಮಾಡ್ಸಿ ಹೋಗ್ಲೇಬೇಕು ಇಲ್ಲ ಸಿನಿಮಾ ಹೋಗುತ್ತೆ ಅನ್ನೋ ದಿನ ಇವ್ರಿಗೆಲ್ಲ ಸರ್ ಏನು ಮಾಡ್ತಿರೋ ಗೊತ್ತಿಲ್ಲ ಬಿಗ್ ಹಾಕೊಂಡು ಅದ್ ಮಾಡಿಸಿ ನಾನ್ ಕಟ್ ಮಾಡಿಸ್ಲೇಬೇಕು ಸರ್ ಏನ್ ಕಾಯಕ್ಕಾಗಲ್ಲ ಅಂತ ಆಗಿತ್ತು ಪಾಪ ಕಂಟಿನ್ಯೂಸ್ ಎಲ್ಲ ಗಳು ಕೂರಿಸ್ಕೊಂಡು ಏನೋ ಮಾಡಿ ಮಾತಾಡಿ ಏನೋ ತಂದು ಮಾಡಿ ಸೋಮವಾರ ರಾತ್ರಿ ಬೆಳಗ್ಗೆ ಜಾವ ಮೂರುವರೆ ಹೊತ್ತಿಗೆ ನನ್ನ ಮುಗಿಸಿ ಕಳಿಸ್ಕೊಟ್ರಿ ನನ್ನ ಒಬ್ಬನ್ಗೋಸ್ಕರ ಕಂಟಿನ್ಯೂಸ್ ಶೂಟ್ ಮಾಡಿದ್ರಿ ಥ್ಯಾಂಕ್ ಯು ತುಂಬಾ ನವೀನ್ ಸರ್ ಥ್ಯಾಂಕ್ ಯು ನೋಡೋಣ ಆ ಒಂದು ವಾರ ನಿಮ್ ಜೊತೆನೇ ಐತೆ ಆಮೇಲೆ ಶ್ರುತಿ ಮ್ಯಾಮ್ ಹೇಳ್ದಂಗೆ ನನಗೂ ಗೊತ್ತಿಲ್ಲ ಮ್ಯಾಮ್ ಇವ್ರು ಯಾಕೆ ನನಗೆ ಈ ಪಾತ್ರ ಕರೆದು ಕೊಡಿಸಿದ್ರು ಅಂತ ನಾನು ಎಂದೂ ಮಾಡಿದೆ ಪಾತ್ರ ನಿಮಗೆ ಗೊತ್ತದು ನಾನು ನಿಮಗೆ ಗೊತ್ತದು ನನಗೆ ಯಾಕೆ ಸರ್ ನಿಮ್ಗೆ ಯಾರೋ ಬೇರೆಯವರು ಸಿಕ್ಕಿಲ್ಲ ನಾನು ನಿಮ್ಮ ಕಣ್ಣಿಗೆ ಹೆಂಗೆ ಇದಕ್ಕೆ ಅಂತ ಇಲ್ಲ ಇಲ್ಲ ನೀವು ಮಾಡ್ತೀರಾ ಬಂದು ಮಾಡಿ ಅಂತ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ ಜನ ಹೆಂಗೆ ತೊಗೊಳ್ತಾರೋ ನೋಡೋಣ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಟೀಮ್ಗೆ ಥ್ಯಾಂಕ್ ಯು ಕೇಶವ ಸರ್ ಪ್ರೀತಿ ನೋಡ್ಕೊಂಡಿದ್ದೀರಿ ಎಲ್ಲರೂ ಥ್ಯಾಂಕ್ ಯು ನೋಡೋಣ ನಿಮ್ಮ ಜೊತೆ ಕೇಳೋದು ಭಾಳ ಸೂಪರ್ ಇತ್ತು ಥ್ಯಾಂಕ್ ಯು